ನಮಸ್ಕಾರ ಗೆಳೆಯರೇ, ಇವತ್ತಿಗೆ ಭಾರತೀಯ ವಾಯುಸೇನೆಯು ಒಂದು ಮಹತ್ತರ ಸಾಧನೆ ಮಾಡಿದೆ. ಇದರ ನಂತರ ಈಗ ಚೀನಾದಿಂದ ಹಿಡಿದು ಪಾಕಿಸ್ತಾನದವರೆಗಿನ ನಮ್ಮ ಎಲ್ಲ ಶತ್ರುಗಳ ರೆಡಾರ್ಗಳು 24 ಗಂಟೆಯೂ ವಾರದ 7 ದಿನವೂ ಕ್ಷಣ ಕ್ಷಣಕ್ಕೂ ಸಕ್ರಿಯವಾಗಲಿವೆ. ಯಾಕಂದ್ರೆ ಭಾರತವು ತನ್ನ ಸಂಪೂರ್ಣ ವಾಯುಶಕ್ತಿ ಮತ್ತು ಯುದ್ಧ ವಿಮಾನಗಳ ಭಂಡಾರವನ್ನು ಚೀನಾದ ಗಡಿಯತ್ತ ಸಾಗಿಸಿದೆ. ಹಾಗೂ ಇದರ ಅಬ್ಬರಕ್ಕೆ ಚೀನಾದ ರಾಜಧಾನಿ ಬೀಜಿಂಗ್ ಮತ್ತು ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ನ ನಿದ್ದೆ ಹಾರಿದೆ. ಆಕ್ಚುಲಿ ಗೆಳೆಯರೇ, ಭಾರತವು ಚೀನಾ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ಗಡಿಗಳ ಬಳಿ ವಿಶ್ವದ ಅತಿ ದೊಡ್ಡ ಯುದ್ಧಾಭ್ಯಾಸವನ್ನು ನಡೆಸುವುದಕ್ಕಾಗಿ ಸಿದ್ಧವಾಗಿದೆ. ಇದು ಭಾರತೀಯ ಸೇನೆಯು ಶತ್ರುಗಳಿಗೆ ನೀಡ್ತಾ ಇರುವ ನೇರ ಮತ್ತು ಸ್ಪಷ್ಟ ಸಂದೇಶ. ಒಂದ್ ವೇಳೆ ಅವರು ಗಡಿಯಲ್ಲಿ ಯಾವುದೇ ದುಸ್ಸಾಹಸ ಮಾಡಿದ್ರೆ ಈ ಬಾರಿ ಉತ್ತರ ಎಷ್ಟು ಪ್ರಬಲವಾಗಿರಲಿದೆ ಅಂದ್ರೆ ಅವರಿಗೆ ಆಪರೇಷನ್ 2.2 ಅನ್ನ ಎದುರಿಸಬೇಕಾಗ್ತದೆ. ಹಾಗೂ ಈ ಬಾರಿ ಅವರನ್ನ ಸುಮ್ಮನೆ ಬಿಡುವುದಿಲ್ಲ. ಹಾಗಾದ್ರೆ ಭಾರತೀಯ ವಾಯುಸೇನೆಯು ಈ ಅಭ್ಯಾಸಕ್ಕಾಗಿ ಚೀನಾ, ಭೂತಾನ್, ಮಯನ್ಮಾರ್ ಮತ್ತು ಬಾಂಗ್ಲಾದೇಶದ ಗಡಿಗಳಿಗೆ ಹೊಂದಿಕೊಂಡಿರುವ ಪ್ರದೇಶವನ್ನೇ ಯಾಕೆ ಆಯ್ದುಕೊಂಡಿತ್ತು? ಸೇನೆಯ ಹೇಳಿಕೆಗಳು ಮತ್ತು 2 ತಿಂಗಳ ಸುದೀರ್ಘ ಅಭ್ಯಾಸದ ತಂತ್ರದಿಂದಾಗಿ ಆಪರೇಷನ್ 2.0 ಸಾಧ್ಯತೆಗಳು ಯಾಕೆ ಹೆಚ್ಚಿವೆ? ಗೆಳೆಯರೆ, ಇವತ್ತು ನಾವು ಈ ಸಮರಾಭ್ಯಾಸದ ಪ್ರತಿಯೊಂದು ಪದರವನ್ನು ಬಿಚ್ಚಿಡಲಿದ್ದೇವೆ. ಈ ಸತ್ಯವು ಏನು ಸಾಬೀತುಪಡಿಸಿದೆ ಅಂದ್ರೆ ಭಾರತವು ಇನ್ನು ಮುಂದೆ ಯುದ್ಧದಲ್ಲಿ ಕೇವಲ ಪ್ರತಿಕ್ರಿಯಿಸುವುದಿಲ್ಲ, ಬದಲಿಗೆ ಆಟವನ್ನೇ ತಾನೇ ಬದಲಾಯಿಸಲಿದೆ. ಸೊ ಗೆಳೆಯರೆ, ಇವತ್ತಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಈ ಎಲ್ಲದರ ಬಗ್ಗೆ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ಭಾರತೀಯ ವಾಯುಸೇನೆಯ ಈ ಪರಾಕ್ರಮದ ಬಗ್ಗೆ ನಿಮಗೆ ಹೆಮ್ಮೆ ಎನಿಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಮೊದಲಿಗೆ ಭಾರತೀಯ ವಾಯುಸೇನೆಯು ಈ ಬಾರಿ ಯಾವ ಮಹಾಯುದ್ಧಾಭ್ಯಾಸವನ್ನು ಪ್ರಾರಂಭಿಸಿದೆ ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ವರದಿಗಳ ಪ್ರಕಾರ ಭಾರತೀಯ ವಾಯುಸೇನೆಯು ಚೀನಾ, ಭೂತಾನ್, ಮಯನ್ಮಾರ್ ಮತ್ತು ಬಾಂಗ್ಲಾದೇಶ್ ಗಡಿಗಳಿಗೆ ಹೊಂದಿಕೊಂಡಿರುವ ಇಡೀ ಈಶಾನ್ಯ ಪ್ರದೇಶದಲ್ಲಿ ಒಂದು ಬೃಹತ್ ಮತ್ತು ದೀರ್ಘಕಾಲೀನ ಅಭ್ಯಾಸವನ್ನ ಪ್ರಾರಂಭಿಸಿದೆ. ಈ ಅಭ್ಯಾಸವು 1 ಅಥವಾ 2 ವಾರಗಳದಲ್ಲ ಗೆಳೆಯರೆ, ಇದು ನವೆಂಬರ್ 6ರಿಂದ ಪ್ರಾರಂಭವಾಗಲಿದ್ದು ಜನವರಿ 2026ರವರೆಗೆ, ಅಂದರೆ 2 ತಿಂಗಳಿಗಿಂತ ಹೆಚ್ಚು ಕಾಲ ಅನೇಕ ಹಂತಗಳಲ್ಲಿ ನಡೆಯಲಿದೆ. ಹಾಗೂ ಇದು ತನ್ನದೇ ಆದ ಒಂದು ಐತಿಹಾಸಿಕ ಹೆಜ್ಜೆ. ಈಗ ನೀವು ಆಶ್ಚರ್ಯ ಪಡಬಹುದು, 2 ತಿಂಗಳುಗಳ ಕಾಲ ನಡೆಯುವ ಇಷ್ಟು ದೊಡ್ಡ ಅಭ್ಯಾಸದ ಅಗತ್ಯವೇನು ಹಾಗೂ ಇದು ಸಾಮಾನ್ಯ ದಿನನಿತ್ಯದ ಡ್ರಿಲ್ ಯಾಕೆ ಇಲ್ಲ ಅಂತ. ಸೊ ಗೆಳೆಯರೆ, ಇಲ್ಲಿಯೇ ಈ ಕಥೆಯ ದೊಡ್ಡ ತಿರುವು ಬರ್ತದೆ. ಈ ಅಭ್ಯಾಸವು ಈಶಾನ್ಯದ ಭೌಗೋಳಿಕ ಮತ್ತು ಕಾರ್ಯತಂತ್ರದ ಸವಾಲಿಗೆ ಯಾಕೆ ಬಹಳ ಮುಖ್ಯವಾಗಿದೆ ಹಾಗೂ ಇದು ಆಪರೇಷನ್ 2.0 ತಯಾರಿಯಾಗಿದೆ ಅನ್ನೋದರ ಬಗ್ಗೆ ನಾವು ನಂತರ ಮಾತಾಡೋಣ. ಅದಕ್ಕಿಂತ ಮೊದಲು ಚೀನಾದ ಮೇಲೆ ಬೀಳುವ ಒತ್ತಡವನ್ನ ನೀವು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಭಾರತವು ತನ್ನ ಯಾವ ವಾಯುಶಕ್ತಿಯನ್ನ ಈ ಪ್ರದೇಶದಲ್ಲಿ ನಿಯೋಜಿಸಿದೆ ಅನ್ನೋದನ್ನ ತಿಳಿದುಕೊಳ್ಳಿ. ಸೊ ಗೆಳೆಯರೆ, ಭಾರತೀಯ ವಾಯುಸೇನೆಯು ಈ ಅಭ್ಯಾಸದಲ್ಲಿ ತನ್ನೆಲ್ಲ ಫ್ರಂಟ್ ಲೈನ್ ಅಸೆಟ್ ನಿಯೋಜಿಸಿದೆ. ಇದರರ್ಥ ಆಕಾಶದಲ್ಲಿ ರಾಫೆಲ್, ಸುಖೋಯ್-30 MKI, Mirage 2000 ನಂತಹ ಅತ್ಯಂತ ಘಾತಕ ಫೈಟರ್ ಜೆಟ್ಗಳ ಘರ್ಜನೆ ಕೇಳಿ ಬರ್ತಾ ಇದೆ. ಈ ಯುದ್ಧ ವಿಮಾನಗಳ ಜೊತೆಗೇನೆ S-400 ನಂತಹ ಲಾಂಗ್ ರೇಂಜ್ ಏರ್ ಡಿಫೆನ್ಸ್ ಸಿಸ್ಟಮ್ಗಳು, ಆಕಾಶದಲ್ಲಿ ಕಣ್ಣಿನಂತೆ ಕಾರ್ಯನಿರ್ವಹಿಸುವ ಅಬ್ಯಾಕಸ್ ವಿಮಾನಗಳು ಮತ್ತು ಭಾರಿ C-17 globe master ಮತ್ತು C-130J Hercules transport ಏರ್ಕ್ರಾಫ್ಟ್ಗಳು ಸಹ ಭಾಗವಹಿಸುತ್ತಿವೆ. ಈ ಎಲ್ಲ ಉಪಕರಣಗಳನ್ನು ಸಕ್ರಿಯಗೊಳಿಸುವ ಮೂಲಕ ವಾಯುಸೇನೆಯು ಯುದ್ಧದ ಯಾವುದೇ ಪರಿಸ್ಥಿತಿಯಲ್ಲಿ ಯಾವುದೇ ಅಡೆತಡೆಯಿಲ್ಲದೆ ಸೈನಿಕರು ಮತ್ತು ಯುದ್ಧ ಸಾಮಗ್ರಿಗಳನ್ನು LAC ವರೆಗೆ ತಲುಪಿಸುವುದನ್ನು ಖಚಿತಪಡಿಸಿಕೊಳ್ತಾ ಇದೆ. ಗೆಳೆಯರೇ, ಇದು ಕೇವಲ ಶಸ್ತ್ರಾಸ್ತ್ರಗಳ ಪ್ರದರ್ಶನವಲ್ಲ, ಇದು ಭಾರತದ ಟೋಟಲ್ ಏರ್ ಡಾಮಿನೆನ್ಸ್ನ ಖಾತರಿ. ಸೊ ಈಗ ಈ ಅಭ್ಯಾಸದ ನಿಜವಾದ ಕಾರ್ಯತಂತ್ರದ ಸಂದೇಶದ ಕಡೆಗೆ ಗಮನ ಹರಿಸೋಣ. ಭಾರತವು ಈ ಅಭ್ಯಾಸಕ್ಕಾಗಿ ಈಶಾನ್ಯ ಪ್ರದೇಶವನ್ನೇ ಯಾಕೆ ಆರಿಸಿಕೊಂಡಿತ್ತು? ಯಾಕಂದ್ರೆ ಗೆಳೆಯರೇ, ಈ ಪ್ರದೇಶವು ಭಾರತಕ್ಕೆ ಅತ್ಯಂತ ಸೂಕ್ಷ್ಮ ಮತ್ತು ಕಾರ್ಯತಂತ್ರವಾಗಿ ಜಟಿಲವಾಗಿದೆ. ಈ ಅಭ್ಯಾಸವು 4 ದೇಶಗಳ ಗಡಿಗಳಲ್ಲಿ ನಡೀತಾ ಇರುವುದರಿಂದ ಇದು ಮಹತ್ವಪೂರ್ಣವಾಗಿದೆ. ಅವುಗಳೆಂದರೆ ಚೀನಾ, ಭೂತಾನ್, ಮಯನ್ಮಾರ್ ಮತ್ತು ಬಾಂಗ್ಲಾದೇಶ. ಹಾಗೇನೇ ಈ ಅಭ್ಯಾಸದ ಮೊದಲ ಉದ್ದೇಶ ಚೀನಾದ ಮೇಲೆ ಒತ್ತಡ ಹೇರುವುದು. ಚೀನಾದೊಂದಿಗಿನ LAC ಮೇಲಿನ ಉದ್ವಿಗ್ನತೆಯ ನಡುವೆ ಈ ಅಭ್ಯಾಸವು ಚೀನಾಗೆ ನೀಡುವ ನೇರ ಸಂದೇಶವೇನೆಂದ್ರೆ, ಭಾರತವು ಈಗ ಯಾವುದೇ ಹವಾಮಾನದಲ್ಲಿ ಮತ್ತು ಯಾವುದೇ ಪರಿಸ್ಥಿತಿಯಲ್ಲಿ ತನ್ನ ಗಡಿಗಳನ್ನು ರಕ್ಷಿಸುವುದಕ್ಕಾಗಿ ಸಿದ್ಧವಾಗಿದೆ. ಇದು ಸ್ಪಷ್ಟವಾದ ಡಿಟರೆಂಟ್ ಅಂತೆ, ಅಂದ್ರೆ ತಡೆಯೊಡ್ಡುವಿಕೆಯಂತೆ ಕಾರ್ಯನಿರ್ವಹಿಸುತ್ತದೆ. ಎರಡನೆಯದಾಗಿ, ಅಭ್ಯಾಸವು ಚೀನಾದ ಚುಂಬಿ ಕಣಿವೆಗೆ ಹೊಂದಿಕೊಂಡಿರುವ ಭೂತಾನ್ ಗಡಿಗಳ ಸಮೀಪ ನಡೀತಾ ಇದೆ. ಡೋಕ್ಲಾಂ ವಿವಾದ ನಂತರ ಈ ಪ್ರದೇಶವು ಚೀನಾಗೆ ಒಂದು ಚೋಕ್ ಪಾಯಿಂಟ್ ಆಗಿದೆ. ಭಾರತವು ಇಲ್ಲಿ ತನ್ನ ಶಕ್ತಿಯನ್ನು ಹೆಚ್ಚಿಸುವ ಮೂಲಕ ಈ ಚೀನಾಗೆ ಒಂದು ದೊಡ್ಡ ರಾಜತಾಂತ್ರಿಕ ಸಂದೇಶವನ್ನ ನೀಡ್ತಾ ಇದೆ. ಅಂತಿಮವಾಗಿ ಮಯನ್ಮಾರ್ ಮತ್ತು ಬಾಂಗ್ಲಾದೇಶದ ಗಡಿಗಳಲ್ಲಿ ಅಭ್ಯಾಸ ಮಾಡುವ ಮೂಲಕ ಭಾರತವು ಪ್ರಾದೇಶಿಕ ಭದ್ರತೆ ಮತ್ತು ತನ್ನ ಪೂರ್ವದ ವ್ಯಾಪಾರ ಮಾರ್ಗಗಳ ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ತಾ ಇದೆ. ಇದರಿಂದ ಪ್ರಾದೇಶಿಕ ಸ್ಥಿರತೆ ಮತ್ತು ಭಾರತೀಯ ಹಿತಾಸಕ್ತಿಗಳು ರಕ್ಷಿಸಲ್ಪಡ್ತಾವೆ. ಗೆಳೆಯರೇ, 2 ತಿಂಗಳ ಸುದೀರ್ಘ ಅಭ್ಯಾಸವು ಈ ಚೀನಾದ ಮೇಲೆ ಮಾನಸಿಕ ಒತ್ತಡವನ್ನು ಹೇರುವ ಅತಿ ದೊಡ್ಡ ಅಸ್ತ್ರವಾಗಿದೆ. ಯಾಕಂದ್ರೆ ಈ ಚೀನಾ ಗೊತ್ತು, ಈ ಸಮಯದಲ್ಲಿ ಭಾರತೀಯ ವಾಯುಪಡೆಯು ತನ್ನ ಅತಿ ದೊಡ್ಡ ದುರ್ಬಲತೆಯನ್ನ, ಅಂದ್ರೆ ಚಳಿಗಾಲದ ಲಾಜಿಸ್ಟಿಕ್ ಸವಾಲನ್ನ ಪರೀಕ್ಷಿಸುತ್ತಿದೆ ಅನ್ನೋದು. ಗೆಳೆಯರೇ, ಇಷ್ಟು ದೀರ್ಘಕಾಲದವರೆಗೆ ಇಷ್ಟು ಎತ್ತರದ ಪ್ರದೇಶದಲ್ಲಿ ಫೈಟರ್ ಜೆಟ್ಗಳು ಮತ್ತು ಸೈನಿಕರನ್ನ ನಿಯೋಜಿಸುವ ಸಾಮರ್ಥ್ಯದ ಅರ್ಥವೇನೆಂದ್ರೆ, ಭಾರತವು ಈಗ ಚಳಿಗಾಲದ ಹವಾಮಾನದಲ್ಲೂ ಪೂರ್ಣ ಆಕ್ರಮಣಕಾರಿ ಕಾರ್ಯಾಚರಣೆಗಳನ್ನು ನಡೆಸಲು ಸಂಪೂರ್ಣವಾಗಿ ಸಿದ್ಧವಾಗಿದೆ. ಹಾಗೂ ಈ ಅಭ್ಯಾಸದ ಮೂಲಕ ಭಾರತೀಯ ಸೇನೆಯು ತನ್ನ ಆಪರೇಷನಲ್ ಎಂಡ್ಯೂರೆನ್ಸ್ ಅನ್ನ, ಅಂದ್ರೆ ಕಾರ್ಯಾಚರಣೆಯ ಸಹಿಷ್ಣುತೆಯನ್ನ ಅತ್ಯುನ್ನತ ಮಟ್ಟಕ್ಕೆ ತಳ್ತಾ ಇದೆ. ಗೆಳೆಯರೇ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ LACಯ ಮೇಲೆ ಚಳಿಗಾಲದಲ್ಲಿ ತಾಪಮಾನವು -30 ಡಿಗ್ರಿ ಸೆಲ್ಸಿಯಸ್ ವರೆಗೆ ಇಳಿಯುತ್ತದೆ. ಇಷ್ಟು ಕಡಿಮೆ ಬೆಳಕು, ಹಿಮಪಾತ ಮತ್ತು ಚಳಿಯಲ್ಲಿ ಯುದ್ಧ ವಿಮಾನಗಳನ್ನು ನಿರ್ವಹಿಸುವುದು ಒಂದು ದೊಡ್ಡ ಸವಾಲು. ಹಾಗೂ ಈ ಅಭ್ಯಾಸವು ನಮ್ಮ ಪೈಲಟ್ಗಳು ಮತ್ತು ಗ್ರೌಂಡ್ ಕ್ರೂ ಇಬ್ಬರು ವಿಶ್ವದ ಅತ್ಯಂತ ಕಠಿಣ ಯುದ್ಧ ವಲಯಗಳಲ್ಲಿಯೂ ಯಾವುದೇ ಅಡೆತಡೆಯಿಲ್ಲದೆ ಕಾರ್ಯನಿರ್ವಹಿಸುವುದನ್ನ ಖಚಿತಪಡಿಸುತ್ತದೆ. ಹಾಗಾದ್ರೆ ಆಪರೇಷನ್ 2.0 ಮಾತು ಎಲ್ಲಿಂದ ಬಂತು? ಸೊ ನೋಡಿ ಗೆಳೆಯರೆ, ಇದು ಸೇನೆಯ ಹೇಳಿಕೆಗಳು ಮತ್ತು ಕಾರ್ಯಾಚರಣೆಗಳಿಂದ ಬರ್ತದೆ. ಇಲ್ಲಿ IAF ಮುಖ್ಯಸ್ಥರು ಮತ್ತು ರಕ್ಷಣಾ ಸಚಿವಾಲಯವು ಸ್ಪಷ್ಟಪಡಿಸಿದ್ದಾರೆ. ಅದು ಏನಂದ್ರೆ, ಈ ಅಭ್ಯಾಸದ ಮುಖ್ಯ ಗುರಿ ಕಾರ್ಯಾಚರಣೆಯ ಸಿದ್ಧತೆಯನ್ನ ಪರಿಶೀಲಿಸುವುದು ಹಾಗೂ ಈ ಅಭ್ಯಾಸವು ಭಾರತದ ಸಿದ್ಧತೆಯನ್ನ ಅಂತಹ ಮಟ್ಟಕ್ಕೆ ಕೊಂಡೊಯ್ಯುತ್ತಿದೆ. ಅಲ್ಲಿ ಅದು ಯಾವುದೇ ಗಡಿ ದಾಟುವ ದುಸ್ಸಾಹಸಕ್ಕೆ ಪ್ರತಿಕ್ರಿಯಿಸಲು ಯಾವುದೇ ವಿಳಂಬವಿಲ್ಲದೆ ಆಪರೇಷನ್ 2.0 ಅನ್ನ ಪ್ರಾರಂಭಿಸಬಹುದು. ಹಾಗೂ ಇದು ಒಂದು ಬಲವಾದ ಪ್ರತಿರಕ್ಷಣಾ ಕಾರ್ಯಾಚರಣೆಯ ಸಂಕೇತವಾಗಿದೆ. ಈ ಅಭ್ಯಾಸವು ಭಾರತಕ್ಕೆ ಚೀನಾದ ವಿರುದ್ಧ ಆಘಾತ ಮತ್ತು ಆಶ್ಚರ್ಯ ತಂತ್ರವನ್ನು ಸಿದ್ಧಪಡಿಸುವುದಕ್ಕಾಗಿ ಅವಕಾಶ ನೀಡ್ತಾ ಇದೆ. ಭಾರತದ ಈ ಕ್ರಮವು ಚೀನಾಗೆ ನೀಡುವ ಸ್ಪಷ್ಟ ಸಂದೇಶವೇನೆಂದ್ರೆ, ಭಾರತವು ಇನ್ನು ಮುಂದೆ ಕಾಯುವ ಮತ್ತು ನೋಡುವ ನೀತಿಯಲ್ಲಿಲ್ಲ, ಬದಲಿಗೆ ಅದು ತನ್ನನ್ನು ತಾನೇ ಪ್ರೋಆಕ್ಟಿವ್ ಅಗ್ರೆಸರ್ನಾಗಿ ಸ್ಥಾಪಿಸಿಕೊಳ್ತಾ ಇದೆ. ಸೊ ಈ ಅಭ್ಯಾಸದ ಕಾರ್ಯತಂತ್ರವು ಬಹು ಆಯಾಮದಾಗಿದ್ದು ಹಲವು ಹಂತಗಳಲ್ಲಿ ಇದು ಕಾರ್ಯನಿರ್ವಹಿಸುತ್ತದೆ. ಮೊದಲನೇದಾಗಿ ಏರ್ ಡಿಫೆನ್ಸ್ ಕವರ್. ಒಂದ್ ಕಡೆ IAF ತನ್ನ ಅಡ್ವಾನ್ಸ್ಡ್ ಫೈಟರ್ ಜೆಟ್ಗಳನ್ನ S-400, MR Sam ಮತ್ತು ಆಕಾಶ್ನಂತಹ ಏರ್ ಡಿಫೆನ್ಸ್ ಸಿಸ್ಟಮ್ಗಳೊಂದಿಗೆ ಸಂಯೋಜಿಸಿ ಇಂಟಿಗ್ರೇಟೆಡ್ ವಾರ್ಫೇರ್ ನಡೆಸುತ್ತಿದ್ದು, ಇದರಿಂದ ಭೇದಿಸಲಾದ ವಾಯು ರಕ್ಷಣಾ ಕವಚವನ್ನ ರಚಿಸಲಾಗ್ತಾ ಇದೆ ಹಾಗೂ ಶತ್ರುಗಳಿಗೆ ನೋ ಫ್ಲೈ ಝೋನ್ ನಂತಹ ವಾತಾವರಣವನ್ನ ಸೃಷ್ಟಿಸಲಾಗ್ತಾ ಇದೆ. ಅದು ಹೇಗಂದ್ರೆ, ಮೊದಲನೆಯದಾಗಿ ಡೀಪ್ ಸ್ಟ್ರೈಕ್ ಸಾಮರ್ಥ್ಯ. ಇದರ ಜೊತೆಗೆ ರಾಫೆಲ್ ಮತ್ತು ಸುಖೋಯ್ ಜೆಟ್ಗಳು ತಮ್ಮ ಲಾಂಗ್ ರೇಂಜ್ ಕ್ಷಿಪಣಿಗಳಾದ ಬ್ರಹ್ಮೋಸ್, ಮೀಟಿಯರ್ ಅನ್ನ ಬಳಸಿಕೊಂಡು ಡೀಪ್ ಸ್ಟ್ರೈಕ್ ಸಾಮರ್ಥ್ಯವನ್ನ ಪರೀಕ್ಷಿಸುತ್ತಿವೆ. ಇದರಿಂದ ಭಾರತವು ಚೀನಾದ ಯಾವುದೇ ಏರ್ ಬೇಸ್ ಅಥವಾ ಕಮಾಂಡ್ ಸೆಂಟರ್ಗೆ ಗಡಿಯಿಂದ ದೂರವಿದ್ರೂ ಸಹ ಗುರಿಪಡಿಸುವುದಕ್ಕೆ ಸಾಧ್ಯವಾಗ್ತದೆ. ಈ ಕಾರ್ಯತಂತ್ರವು ಚೀನಾದ ಮಿಲಿಟರಿ ಸಿದ್ಧತೆಗಳ ಮೇಲೆ ಭಾರಿ ಒತ್ತಡವನ್ನ ಹಾಕಲಿದೆ. ಎರಡನೆಯದಾಗಿ ಜಾಯಿಂಟ್ ಆಪರೇಷನ್ಸ್. ಇದರ ಜೊತೆಗೆ IAF ತನ್ನ ಈ ಶಕ್ತಿಯನ್ನು ಭೂಸೇನೆಯೊಂದಿಗೆ ಸೇರಿಸಿ ಜಂಟಿ ಕಾರ್ಯಾಚರಣೆಯಲ್ಲಿ ಪರೀಕ್ಷಿಸಲಿದೆ. ಯಾಕಂದ್ರೆ ಇದರಿಂದ ಯುದ್ಧದ ಸಮಯದಲ್ಲಿ ಎರಡು ಸೇನೆಗಳ ನಡುವೆ ಕೋಆರ್ಡಿನೇಷನ್ ಸಂಪೂರ್ಣವಾಗಿ ನಿಖರವಾಗಿರಲಿ ಅಂತ. ಮೂರನೇದಾಗಿ ರ್ಯಾಪಿಡ್ ಲಾಜಿಸ್ಟಿಕ್ಸ್. ಗೆಳೆಯರೆ, C-17 ಮತ್ತು C-130J ನಂತಹ ಭಾರಿ ಸಾಗಣೆ ವಿಮಾನಗಳನ್ನು ಬಳಸಿಕೊಂಡು IAF ಯುದ್ಧದ ಸಂದರ್ಭದಲ್ಲಿ ಸೈನಿಕರು ಮತ್ತು ಭಾರಿ ಉಪಕರಣಗಳನ್ನು ತಕ್ಷಣವೇ LACಗೆ ತಲುಪಿಸುವುದನ್ನು ಖಚಿತಪಡಿಸುತ್ತದೆ. ಹಾಗೂ ಇತ್ತೀಚೆಗೆ ನಡೆದ ಲಡಾಖ್ ಮತ್ತು ಅರುಣಾಚಲ ಪ್ರದೇಶದ ಉದ್ವಿಗ್ನತೆಯಿಂದ ಇದು ಸ್ಪಷ್ಟವಾಗಿದೆ, ವೇಗವಾಗಿ ಲಾಜಿಸ್ಟಿಕ್ಸ್ ಅನ್ನ ತಲುಪಿಸುವುದೇ ಗೆಲುವಿನ ಕೀಲಿಕೈ ಅಂತ. ಹಾಗಾದ್ರೆ ಪಾಕಿಸ್ತಾನ ಮತ್ತು ಜಾಗತಿಕ ವೇದಿಕೆಯ ಮೇಲೆ ಪರಿಣಾಮಗಳೇನು? ಸೊ ನೋಡಿ ಗೆಳೆಯರೆ, ಈ ಎಲ್ಲವೂ ಭಾರತವು ಇನ್ನು ಮುಂದೆ ಯಾವುದೇ ಒತ್ತಡಕ್ಕೆ ಒಳಗಾಗುವುದಿಲ್ಲ ಅನ್ನೋದನ್ನ ತೋರಿಸುತ್ತದೆ. ಹಾಗೂ ಉಕ್ರೇನ್ ಯುದ್ಧದಿಂದಾಗಿ ರಷ್ಯಾದಿಂದ ಶಸ್ತ್ರಾಸ್ತ್ರಗಳ ಪೂರೈಕೆಯಲ್ಲಿ ವಿಳಂಬವಾಗುವುದರಿಂದ ಭಾರತ ದುರ್ಬಲಗೊಳ್ಳುತ್ತದೆ ಅಂತ ಈ ಚೀನಾ ಭಾವಿಸಿತ್ತು. ಆದರೆ ಗೆಳೆಯರೆ, ಭಾರತ ತನ್ನ ಸ್ವದೇಶಿ ತಂತ್ರಜ್ಞಾನ ಮತ್ತು ಆತ್ಮನಿರ್ಭರತೆಯ ಬಲದಿಂದ ತನ್ನ ವಾಯುಶಕ್ತಿಯನ್ನ ನಿರಂತರವಾಗಿ ಬಲಪಡಿಸಿದೆ. ಈ 2 ತಿಂಗಳ ಸುದೀರ್ಘ ಅಭ್ಯಾಸದ ಸಮಯದಲ್ಲಿ ಭಾರತೀಯ ವಾಯುಸೇನೆಯು ತನ್ನ ವಿವಿಧ ಏರ್ ಬೇಸ್ಗಳು ಹಾಗೂ ಅಡ್ವಾನ್ಸ್ಡ್ ಲ್ಯಾಂಡಿಂಗ್ ಮೈದಾನಗಳನ್ನು ಆಕ್ಟಿವ್ ಆಗಿ ಇರಿಸುತ್ತದೆ. ಹಾಗೂ ಇದು ನಮ್ಮ ಪೈಲಟ್ಗಳಿಗೆ ಪ್ರತಿ ಹವಾಮಾನ ಮತ್ತು ಪ್ರತಿ ಭೂ ಪ್ರದೇಶದಲ್ಲಿ ಕಾರ್ಯಾಚರಣೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸುವುದಕ್ಕೆ ಸಾಕಷ್ಟು ಅನುಭವವನ್ನು ಪಡೆಯುವುದನ್ನು ಖಚಿತಪಡಿಸುತ್ತದೆ. ಇದರೊಂದಿಗೇನೆ ಅಭ್ಯಾಸದಲ್ಲಿ ಎಲೆಕ್ಟ್ರಾನಿಕ್ ವಾರ್ಫೇರ್ ಮತ್ತು ಸೈಬರ್ ಭದ್ರತೆಗೂ ಕೂಡ ವಿಶೇಷ ಗಮನ ನೀಡಲಾಗ್ತದೆ. ಇದರಿಂದ ಶತ್ರುಗಳ ಬೇಹುಗಾರಿಕೆ ಪ್ರಯತ್ನಗಳು ಮತ್ತು ಎಲೆಕ್ಟ್ರಾನಿಕ್ ದಾಳಿಗಳಿಗೆ ಪರಿಣಾಮಕಾರಿಯಾಗಿ ಪ್ರತಿಕ್ರಿಯಿಸಲು ಸಾಧ್ಯವಾಗ್ತದೆ. ಗೆಳೆಯರೇ, ಈ ಅಭ್ಯಾಸವು ಒಂದು ರೀತಿಯಲ್ಲಿ ಭಾರತದ ಇಡೀ ಪೂರ್ವ ಕಮಾಂಡ್ ಅನ್ನ ಯುದ್ಧಕ್ಕಾಗಿ ಸಂಪೂರ್ಣವಾಗಿ ಸಿದ್ಧಪಡಿಸುವ ಅಂತಿಮ ಪ್ರಯತ್ನವಾಗಿದ್ದು, ಚೀನಾದ ವಿರುದ್ಧ ಬಲವಾದ ರಕ್ಷಣೆ ಮತ್ತು ಪ್ರತಿದಾಳಿಯ ತಂತ್ರವನ್ನ ಇದು ಖಚಿತಪಡಿಸುತ್ತದೆ. ಹಾಗೂ ಭಾರತದ ಈ ಅಭ್ಯಾಸವು ಪಾಕಿಸ್ತಾನದ ಮೇಲೂ ಮಾನಸಿಕ ಒತ್ತಡವನ್ನ ಉಂಟು ಮಾಡುತ್ತದೆ. ಭಾರತವು ಚೀನಾದ ವಿರುದ್ಧ ಇಷ್ಟು ದೊಡ್ಡ ಸಿದ್ಧತೆಯನ್ನ ಮಾಡ್ತಾ ಇದೆ ಅಂದ್ರೆ, ಭಾರತ ಪಶ್ಚಿಮ ಗಡಿಯಲ್ಲಿ ಯಾವುದೇ ದುಸ್ಸಾಹಸಕ್ಕೆ ಪ್ರತಿಕ್ರಿಯಿಸಲು ಹೆಚ್ಚುವರಿಯಾಗಿ ಸಿದ್ಧವಾಗಿದೆ ಅಂದರ್ಥ. ತಮ್ಮ ಹಳೆಯ ಫ್ಲೀಟ್ ಮತ್ತು ಚೀನಿ ಉಪಕರಣಗಳನ್ನು ಅವಲಂಬಿಸಿರುವ ಪಾಕಿಸ್ತಾನದ ವಾಯುಸೇನೆಯು ಭಾರತೀಯ ವಾಯುಸೇನೆಯ ಮುಂದೆ ನಿಲ್ಲುವುದಕ್ಕೆ ಸಾಧ್ಯವಿಲ್ಲ. ಈ ಅಭ್ಯಾಸವು ಚೀನಾ ಮತ್ತು ಪಾಕಿಸ್ತಾನ ಎರಡಕ್ಕೂ ಏಕಕಾಲದಲ್ಲಿ ಎಚ್ಚರಿಕೆ ನೀಡುತ್ತದೆ, ಭಾರತವು ಇನ್ಮುಂದೆ ಯಾವುದೇ ರಂಗದಲ್ಲಿ ದುರ್ಬಲವಾಗಿಲ್ಲ ಅಂತ. ಹಾಗೆಯೇ ಭಾರತದ ಈ ನಡೆಯು ಜಾಗತಿಕ ವೇದಿಕೆಯಲ್ಲಿಯೂ ಕೂಡ ಅದರ ಸ್ಥಾನಮಾನವನ್ನ ಬಲಪಡಿಸುತ್ತದೆ. ಇದು ಇಡೀ ಜಗತ್ತಿಗೆ ಭಾರತವು ತನ್ನ ಪ್ರಾದೇಶಿಕ ಹಿತಾಸಕ್ತಿಗಳು ಮತ್ತು ಸಾರ್ವಭೌಮತ್ವದ ರಕ್ಷಣೆಗಾಗಿ ಎಷ್ಟು ಗಂಭೀರವಾಗಿದೆ ಅನ್ನೋದನ್ನ ತೋರಿಸುತ್ತದೆ. ಇದು ಅಮೆರಿಕ ಮತ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೂ ಕೂಡ ಒಂದು ಸಂದೇಶವಾಗಿದೆ. ಭಾರತವು ಈಗ ಪ್ರಾದೇಶಿಕ ಭದ್ರತೆಗಾಗಿ ಒಂದು ಬಲವಾದ ಮತ್ತು ವಿಶ್ವಾಸಾರ್ಹ ಪಾಲುದಾರನಾಗಿದ್ದು, ತನ್ನ ಶಕ್ತಿಯನ್ನ ತಾನೇ ಹೆಚ್ಚಿಸಿಕೊಳ್ಳಲು ಸಮರ್ಥವಾಗಿದೆ. ಸೊ ಗೆಳೆಯರೆ, ಪ್ರಸ್ತುತ ಭಾರತವು ಇಡೀ ಪ್ರದೇಶದಲ್ಲಿ ಶಕ್ತಿ ಸಮತೋಲನವನ್ನ ತನ್ನ ಪರವಾಗಿ ತಿರುಗಿಸಲು ಸಿದ್ಧವಾಗಿದೆ. ಇದು ಭಾರತದ ರಾಷ್ಟ್ರೀಯ ಭದ್ರತೆ ಮತ್ತು ಆತ್ಮನಿರ್ಭರತೆಯ ಅತಿ ದೊಡ್ಡ ಘೋಷಣೆಯಾಗಿದ್ದು, ಒಂದು ಗುಂಡು ಹಾರಿಸದೆ ಶತ್ರುಗಳ ಹೃದಯದಲ್ಲಿ ಭಯ ಹುಟ್ಟಿಸಿದೆ. ಇದು ಭಾರತದ ಶಕ್ತಿ, ಸಿದ್ಧತೆ ಹಾಗೂ ಆತ್ಮವಿಶ್ವಾಸದ ಸಂಕೇತವಾಗಿದೆ. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಭಾರತೀಯ ವಾಯುಸೇನೆಯ ಈ 2 ತಿಂಗಳ ಸುದೀರ್ಘ ಅಭ್ಯಾಸವು ಚೀನಾವನ್ನ ಮಾತುಕತೆಗೆ ಒತ್ತಾಯಿಸುತ್ತದೆ ಹಾಗೂ ಆಪರೇಷನ್ 2.0 ಈಗ ನಿಜವಾಗಿಯೂ ದೂರವಿಲ್ಲವೇ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.